ನೋಡಿ, ಅದೆಲ್ಲ ರೂಟ್ ಟ್ರೈನ್ ಮಾಡ್ಲಿಕ್ಕೋಸ್ಕರ ಮಾಡಿರೋದು, ರೂಟ್ ಟ್ರೈನಿಂಗಿಗೆ ಅದು.
ಹ್ಞೂ ಹ್ಞೂ
ಇದು ಯಾಕಂದ್ರೆ ಇಲ್ಲಿಂದ ನಮಗೆ ರೂಟ್ ಇಲ್ಲಿ ತನಕ ಹೋದ್ರೆ ಅದು ಬೇರೆ ಶೇಪಲ್ಲಿ ಕಾಣುತ್ತೆ.
ಹ್ಞೂ
ಇದು ನಾನು ಆಫ್ಟರ್ 6 months 1 year ತೆಗಿತೀನಿ ನಾನು ಇದನ್ನು, ಇದು ತೆಗೆದು ಬಿಡ್ತೀನಿ ನಾನು.
ಸಿಮೆಂಟ್ ಇದನ್ನು. ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಒಳಗಡೆ ರೂಟ್ ಇರುತ್ತೆ, ಇಲ್ಲಿ ತನಕ ಹೋಗಿರುತ್ತೆ, ನನಗೆ ಇಲ್ಲಿ ಒಂದು ಶೇಪ್ ಇರುತ್ತೆ, ಅದು ಯುನಿಕ್ ಶೇಪ್ ಇರುತ್ತೆ ಅಂತ.
ಹ್ಞೂ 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 ಹ್ಞೂ. ಓ ಸೂಪರ್. ಅರಳಿ ಮರದ್ದು ಬೋನ್ಸಾಯಿ.
ಇದು ಸ್ಟೆಮ್ ನೋಡ್ಲಿಕ್ಕೆ ಚಂದ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ, ಇದೊಂದು ಜಾತಿ, ಇದೊಂದು ಜಾತಿ. ಇದು ನೋಡಿ ಎಲೆ, ಇದು ಒಂದೇ ಫ್ಯಾಮಿಲಿ, ಬೇರೆ ಬೇರೆ ಜಾತಿ.
ಹ್ಞೂ
ಇದು ನೋಡಿ, ಇದು ಡೋರ್ಸ್ಟೇನಿಯಾ ಕ್ರಿಸ್ಪಾ ಅಂತೇಳಿ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಡೇನಿಯಮಲ್ಲಿ ನೋಡಿ ಬೇರೆ ಬೇರೆ ಥರದ್ದು.
ಹ್ಞೂ ಹ್ಞೂ
ಇದು ಗೋಲ್ಡನ್ ಡ್ರ್ಯಾಗನ್ ಅಂತ ಹೇಳ್ತಾರೆ. ಲೀಫ್ ನೋಡಿ ಗೋಲ್ಡನ್ ಥರ.
ಹ್ಞೂ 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 ಹ್ಞೂ.
ಇದು ಎಂತ ಬೋಧಿ ಧರ್ಮ ಅಂತ ಹೇಳ್ತಾರೆ ಇದಕ್ಕೊಂದು. ಅಂದರೆ ಲಾರ್ಜ್ ಲೀಫ್, ಚಿಕ್ಕದು ಬರುತ್ತೆ ದೊಡ್ಡದು ಬರುತ್ತೆ. ಇದು ವೆರಿಗೇಟೆಡ್. ಇದು ವೆರಿಗೇಟೆಡ್ ಅಂದರೆ ಇದು ಕಲರ್ ಕಲರ್ ಲೀಫಲ್ಲಿ ಬರುತ್ತೆ.
ಕಲರ್ ಕಲರ್ ಬಲೀಫ್ ಬರುತ್ತೆ. ಹ್ಞೂ
ಮತ್ತು ಇದೊಂದು ಸೈಂಟಿಫಿಕ್ ನೇಮ್ ನನಗೆ ಗೊತ್ತಿಲ್ಲ. ಕಾರ್ಡೆಕ್ಸ್ ನೋಡಿ, ಇದು ಈ ಥರ ಇದೆ, ಇಷ್ಟು ದಪ್ಪ ಇದೆ ಇದು.
ಹ್ಞೂ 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 ಹ್ಞೂ
ರಾತ್ರಿ ಆಗ್ತಿದ್ದಂಗೆ ಎಲೆ ಮಡಚ್ಕೊಳ್ಳುತ್ತಂತೆ.
ಹ್ಞೂ ಹ್ಞೂ ಹ್ಞೂ. ರೂಟ್ ಟ್ರೈನ್ ಮಾಡಿರೋದು ಇದನ್ನು, ಸ್ಟೆಮ್ ಟ್ರೈನ್ ಮಾಡಿರೋದು.
ಸ್ಟೆಮ್ಮಲ್ಲಿ ಈ ಥರ ಈ ಥರ ಹಾಂ ಈ ರೀತಿ
ಈ ರೀತಿ ಮಾಡಿ ಬೋನ್ಸಾಯಿ ಮಾಡ್ಬೋದು. ಅಂದರೆ ಈಗ ಇಲ್ಲಿ 3 ಗಿಡ ಇದೆಯಾ?
3 ಗಿಡ ನೆಟ್ಟಿದ್ದೀನಿ.
ಹಾಂ ಹಾಂ ಹಾಂ.
ಹೌದು. ಇನ್ನೊಂದು ಏನು ಮಾಡ್ಬೋದು ಅಂದರೆ, ಒಂದೇ ಗಿಡನ ಏನು ಮಾಡ್ತಾರೆ, ಇದನ್ನು ಕಟ್ ಮಾಡ್ತಾರೆ, ಕಟ್ ಮಾಡಿ ಸ್ಪ್ಲಿಟ್ ಮಾಡಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದೊಂದು ಮೆಥಡ್ ಇದೆ. ಬಟ್ ಚಿಕ್ಕದ್ರನ್ನೇ ಕಟ್ ಮಾಡಿದ್ರೆ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಇದೆ. ಮತ್ತು ಇದೆಲ್ಲ ಬೋನ್ಸಾಯಿಗೋಸ್ಕರನೇ ಜೇಡು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಅಂದರೆ ಟ್ರೀ ಶೇಪಿಗೆ ಬರುತ್ತೆ ಇದು. ಇದು ಚಿಕ್ಕದು ನೋಡೋಕ್ಕೆ ಚೆನ್ನಾಗಿರುತ್ತೆ, ಆಕಾರ ಬಂದಮೇಲೆ ತುಂಬ ಚೆನ್ನಾಗಿರುತ್ತೆ ಇದು ನೋಡಲಿಕ್ಕೆ.
ಹ್ಞೂ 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 ಹ್ಞೂ.
ಇದು ಜೇಡ್ ಪ್ಲ್ಯಾಂಟ್ ಇದು.
ಇದೇನೋ ದೊಡ್ಡದಾಗಿದೆಯಲ್ಲ?
ಅದು ಹೆಸರು ನನಗೆ ಗೊತ್ತಿಲ್ಲ. ಅದು ಕಾರ್ಡೆಕ್ಸಿಗೋಸ್ಕರ, ಅಂದರೆ ಅದ್ರ ಸ್ಟೆಮ್ ಈ ರೀತಿ ಚೆನ್ನಾಗಿದೆ, ನೋಡ್ಲಿಕ್ಕೆ ತುಂಬ ಚೆನ್ನಾಗಿದೆ ಅದು.
ಹ್ಞೂ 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 ಹ್ಞೂ. ಇದೆಲ್ಲ ಕ್ಯಾಕ್ಟಸ್ಸು.
ಇಲ್ಲೊಂದು, ಹೌದು ನೋಡಿ ಇಲ್ಲೊಂಥರ ಇದೆ.
ಹ್ಞೂ ಹ್ಞೂ ಹ್ಞೂ. 5 ಥರ ಅಲೋವೆರಾ ಇದೆಯಾ?
ಹೌದು, ಈ ಥರ ಅಲೋವೆರಾ ಇದೆ.
ಹಾಂ ಹಾಂ. ಇಲ್ಲೇನು ಮಾಡ್ತಾ ಇರೋದು? ಇಲ್ಲಿ ಟ್ರೈನಲ್ಲಿ ಹಾಕಿದ್ದೀರಲ್ಲ ಏನೋ?
ಅದೆಲ್ಲ ಎಡೇನಿಯಮ್.
ಹಾಂ ಹಾಂ ಹಾಂ.
ಇದು ಬೇರೆ ಬೇರೆ ಟೈಪಿಂದ ಎಡೇನಿಯಮ್.
ಹ್ಞೂ ಹ್ಞೂ ಹ್ಞೂ. ಅಡೇನಿಯಂ ಅಂದರೆ ಈ ಕಡೆ ಇದೆಯಲ್ಲ ಇದು.
ಹೌದು, ಅದೇ ಅದು ದೊಡ್ಡ ಪ್ಲಾಂಟ್ಸ್. ಇದು ಸೀಡಿಂದ ಗ್ರೋ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ.
ಇಲ್ಲಿ ನೋಡಿ, ಇದು ದೊಡ್ಡದಾದ್ಮೇಲೆ ಸ್ವಲ್ಪ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಪಾಯ್ಸನ್ ಅಂತೆ, ಭಾಳ ಅಂತೆ, ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡ್ಬೇಕು.
ಹ್ಞೂ ಹ್ಞೂ.
ಅದ್ರದ್ದು ಸೊನೆ ಅದು ಇದು ಬಂದರೆ ಕೇರ್ಫುಲ್ ಆಗಿ ಮಾಡ್ಬೇಕು, ತಿನ್ನಬಾರ್ದಂತೆ ಅದನ್ನು, ಅದು ಪಾಯ್ಸನಸ್ ಸ್ವಲ್ಪ.
ಹಾಂ ಹಾಂ ಹಾಂ. ಓಕೆ. ಹ್ಞೂ ಹ್ಞೂ. ಮತ್ತು ಇದೆಲ್ಲ ಎಂಥದ್ದು ಬೋನ್ಸಾಯಿ ಟ್ರೈ ಮಾಡ್ತಾ ಇರೋದು ಬೋನ್ಸಾಯಿಗೆ.
ಇದೆಲ್ಲ ಟ್ರೈ ಮಾಡ್ತಾ ಇರೋದು ಬೋನ್ಸಾಯಿಗೆ. ಹೌದು, ಇದು ನೋಡಿ, ಇದು ಅಂದರೆ ಸ್ಟೆಮ್ಮು.
ದಾಸವಾಳದ್ದು ಸ್ಟೆಮ್ ನೋಡಿ ಎಷ್ಟು ದಪ್ಪ ಇದೆ. ಹ್ಞೂ ಹ್ಞೂ. ಇದು ಅರಳಿ ಮರದ್ದು ಬೋನ್ಸಾಯಿ.
ಹಾಂ ಹೌದು, ಇದು ಶೇಪ್ ಮಾಡ್ತಾ ಇದ್ದೀವಿ, ಬೇರೆ ಬೇರೆ ಶೇಪ್ಗಳು ಇದು.
ಹಾಂ ಹಾಂ. ನಾವು ಟ್ರೈನ್ ಮಾಡ್ಬೋದು ಈ ಥರ ಎಲ್ಲ ಇದನ್ನು ಟ್ರೈನ್ ಮಾಡ್ಬೋದು.
ಹೌದು, ರೂಟ್ ಟ್ರೈನ್ ಮಾಡ್ಬೋದು. ಹೌದು, ಇದು ಈ ಥರ ಮಾಡಿದ್ದು ಅಂದರೆ ಇದು ಕಾರ್ಡೆಕ್ಸ್ ಅಂದರೆ ಇದು ಬೇಗ ಕೆಳಗೆ ಹೋದರೆ ಸ್ವಲ್ಪ ಇದು ಒಂಥರ ಟವರ್ ಶೇಪಲ್ಲಿ ಉದ್ದ ಬರುತ್ತೆ, ಅದೊಂದು ನೋಡ್ಲಿಕ್ಕೆ ಚಂದ ಇರುತ್ತೆ ಅಂತೇಳಿ ಈ ಥರ ಮಾಡ್ತಾರೆ.
ಹ್ಞೂ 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 ಹ್ಞೂ.
ಇದು ಅಷ್ಟೇ, ಯಾವುದು ಎಡೇನಿಯಮ್ಮು.
ಅಡೇನಿಯಮ್ಮೆ ಅಡೇನಿಯಮ್ಮೆ.
ಹೌದು, ಇದು ನೋಡಿ, ಇದು ನಾರ್ಮಲ್ ಯಾವುದು Cactus.
Cactus
ಇದನ್ನ ನಾವು ಏನು ಯೂಸ್ ಮಾಡ್ಬೋದು ಅಂದರೆ ಇದನ್ನ ಮಾಡ್ಬೋದಂತೆ, ಗ್ರಾಫ್ಟಿಂಗ್ ಮಾಡ್ಬೋದಂತೆ. ಯಾವುದನ್ನ? ಡ್ರ್ಯಾಗನ್ ಫ್ರೂಟ್ ಗ್ರಾಫ್ಟಿಂಗ್ ಮಾಡ್ಬೋದಂತೆ ಇದಕ್ಕೆ.
ಓಕೆ.
ಯಾಕಂದ್ರೆ ಇದಕ್ಕೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತಂತೆ ಅಂತೆ, not ಶೂರ್.
ಜಾಸ್ತಿ ಇರುತ್ತೆ. ಹಾಂ ಹಾಂ.
ಈ ಥರ ಬಳಂಜದವ್ರು ಹೇಳಿದ್ರು ಒಂದು ವಿಚಾರ.
ಹ್ಞೂ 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 ಹ್ಞೂ
ಈ ಥರ ಸುಮ್ಮನೆ ನೋಡಿ, ಅದೆಲ್ಲ ರೂಟ್ ಟ್ರೈನ್ ಮಾಡ್ಲಿಕ್ಕೋಸ್ಕರ ಮಾಡಿರೋದು, ರೂಟ್ ಟ್ರೈನಿಂಗಿಗೆ ಅದು.
ಹ್ಞೂ ಹ್ಞೂ
ಇದು ಯಾಕಂದರೆ ಇಲ್ಲಿಂದ ನಮಗೆ ರೂಟ್ ಇಲ್ಲಿ ತನಕ ಹೋದರೆ ಅದು ಬೇರೆ ಶೇಪಲ್ಲಿ ಕಾಣುತ್ತೆ.
ಹ್ಞೂ
ಇದು ನಾನು ಆಫ್ಟರ್ 6 months 1 year ತೆಗಿತೀನಿ ನಾನು ಇದನ್ನು, ಇದು ತೆಗೆದು ಬಿಡ್ತೀನಿ ನಾನು.
ಸಿಮೆಂಟ್ ಇದನ್ನು. ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಒಳಗಡೆ ರೂಟ್ ಇರುತ್ತೆ, ಇಲ್ಲಿ ತನಕ ಹೋಗಿರುತ್ತೆ.
ಹ್ಞೂ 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 ಹ್ಞೂ.
ನನಗೆ ಇಲ್ಲಿ ಒಂದು ಶೇಪ್ ಇರುತ್ತೆ, ಅದು ಯುನಿಕ್ ಶೇಪ್ ಇರುತ್ತೆ ಅಂತ.
ಓ ಸೂಪರ್. ಅರಳಿ ಮರದ್ದು ಬೋನ್ಸಾಯಿ
ಹೌದು,
ಇದೆಲ್ಲ. ಮತ್ತೆ ಬೋನ್ಸಾಯಿ ಮಾಡಕ್ಕೆ ತಂದಿರೋದಾ?
ಇದೆಲ್ಲ ಬೋನ್ಸಾಯಿ ಮಾಡಕ್ಕೆ ಇದು ಮತ್ತು ಇಲ್ಲಿ ಬೇವಿಂದು.
ಬೇವಿನ ಮರದ ಕೂಡ ಬೋನ್ಸಾಯಿ.
ಹೌದು.
ಏ ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಆಲ್ರೆಡಿ ಮಾಡಿರೋದು ಇದೆಯಲ್ಲ ಇಲ್ಲೆಲ್ಲ?
ಹಾಂ, ಎಲ್ಲಿ ಇದೆ ಆಲದ ಮರದ್ದಿದೆ, ಶೇಪ್ ಟ್ರೈನ್ ಮಾಡ್ತಾ ಇದ್ದೀವಿ.
ಇಲ್ಲಿ ನೋಡಿ, ಟ್ರೈನ್ ಮಾಡ್ತಾ ಶೇಪ್ ಕೊಡೋದಕ್ಕೆ. ಹಾಂ ಹಾಂ.
ಅಲ್ಲಿದೆ ಇದು.
ಹೊಂಗೆ ಮರನ ಬೋನ್ಸಾಯಿ.
ಹಾಂ, ಹೊಂಗೆ ಮರದ್ದು ಬೇರೆ ಬೇರೆ ಶೇಪ್ ಇಲ್ಲಿದೆ, ಶೇಪ್ಸ್ ಈ ಥರ.
ಹ್ಞೂ ಹ್ಞೂ ಹ್ಞೂ.
ಇದು
ಇದೇನೋ ಪಾಚಿ ಹೇಳಿದ್ರಲ್ಲ?
ಅದು ಮಾಸ್, ಅದೇ ಪಾಚಿ, ಅದೇ ಕಲ್ಲಲ್ಲಿ ಬೆಳೆಸೋದು, ಜಸ್ಟ್ ಶೋಗೋಸ್ಕರ ಅದು
ಹಾಂ ಹಾಂ. ಓಕೆ. ಹೆಂಗೆ ಬಂತು ಆಸಕ್ತಿ ನಿಮ್ಗೆ ಇದೆಲ್ಲನೂ?
ಹವ್ಯಾಸ.
ಹವ್ಯಾಸ. ಅದು ಎಷ್ಟು ಥರ ಗಿಡ ಬೆಳೆಸಿ ಎಷ್ಟು ಮಾಡಿದ್ದೀರಲ್ಲ, ಎಷ್ಟು ಇರ್ಬೋದು ಅಂದಾಜು ಈ ಥರ ಕೌಂಟ್ ಏನೋ ಮಾಡ್ಬೋದಾ?
ಹೌದು. ಕೌಂಟೆಲ್ಲ ಮಾಡಿಲ್ಲ, ಸುಮಾರಿದೆ ಸುಮಾರಿದೆ.
ಸುಮಾರು ಇದೆಯಲ್ಲ? ಓ, ಅಡೇನೇಮೆ ಒಂದು 200 ಇದೆ.
ಎಡೇನಿಯಮೇ ಒಂದು 200+ ಇದೆ
ಹಾಂ ಹಾಂ. ಹ್ಞೂ, ಇಲ್ಲೂ ಇದೆ.
ನೋಡಿ. ಅದ್ರಲ್ಲಿ ನೋಡಿ ಬೇರೆ ಬೇರೆ ಥರದ್ದಿದೆ.
ಹಾಂ ಹಾಂ ಹಾಂ
ಇದು ಡೋರ್ಸ್ಟೇನಿಯಾ ಅಂತ ಇದೆ, ಅದರಲ್ಲಿ ಬೇರೆ ಬೇರೆ ಥರ ಇದೆ.
ಹಾಂ ಹಾಂ.
ಇದು ಇದು ಇದೊಂದು ರೀತಿ ಅಂದರೆ ಇದು ಎಲ್ಲ ಕಾರ್ಡೆಕ್ಸ್, ಅಂದರೆ ಇದು ಸ್ಟೆಮ್ ನೋಡ್ಲಿಕ್ಕೆ ಚಂದ ಇರುತ್ತೆ.
ಹ್ಞೂ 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 ಹ್ಞೂ
ಇದು ನೋಡಿ, ಇದೊಂದು ಜಾತಿ, ಇದೊಂದು ಜಾತಿ. ಇದು ನೋಡಿ ಎಲೆ, ಇದು ಒಂದೇ ಫ್ಯಾಮಿಲಿ, ಬೇರೆ ಬೇರೆ ಜಾತಿ.
ಹ್ಞೂ
ಇದು ನೋಡಿ, ಇದು ಡೋರ್ಸ್ಟೇನಿಯಾ ಕ್ರಿಸ್ಪಾ ಅಂತೇಳಿ ಇದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಡೇನಿಯಮಲ್ಲಿ ನೋಡಿ ಬೇರೆ ಬೇರೆ ಥರದ್ದು.
ಹ್ಞೂ ಹ್ಞೂ
ಇದು ಗೋಲ್ಡನ್ ಡ್ರ್ಯಾಗನ್ ಅಂತ ಹೇಳ್ತಾರೆ. ಲೀಫ್ ನೋಡಿ ಗೋಲ್ಡನ್ ಥರ.
ಹ್ಞೂ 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 ಹ್ಞೂ.
ಇದು ಎಂತ ಬೋಧಿಧರ್ಮ ಅಂತ ಹೇಳ್ತಾರೆ ಇದಕ್ಕೊಂದು. ಅಂದರೆ ಲಾರ್ಜ್ ಲೀಫ್, ಚಿಕ್ಕದು ಬರುತ್ತೆ ದೊಡ್ಡದು ಬರುತ್ತೆ. ಇದು ವೆರಿಗೇಟೆಡ್. ಇದು ವೆರಿಗೇಟೆಡ್ ಅಂದರೆ ಇದು ಕಲರ್ ಕಲರ್ ಲೀಫಲ್ಲಿ ಬರುತ್ತೆ.
ಕಲರ್ ಕಲರ್ ಬಲೀಫ್ ಬರುತ್ತೆ. ಹ್ಞೂ
ಮತ್ತು ಇದೊಂದು ಸೈಂಟಿಫಿಕ್ ನೇಮ್ ನನಗೆ ಗೊತ್ತಿಲ್ಲ. ಕಾರ್ಡೆಕ್ಸ್ ನೋಡಿ, ಇದು ಈ ಥರ ಇದೆ, ಇಷ್ಟು ದಪ್ಪ ಇದೆ ಇದು.
ಹ್ಞೂ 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 ಹ್ಞೂ
ರಾತ್ರಿ ಆಗ್ತಿದ್ದಂಗೆ ಎಲೆ ಮಡಚ್ಕೊಳ್ಳುತ್ತಂತೆ, ಅಂತಾರೆ ಮುಟ್ಟಿದ ಮುನಿ ಇದೆಯಲ್ಲ ಆ ರೀತಿ ಅಂತೆ, ನನ್ಗೆ ಗೊತ್ತಿಲ್ಲ.
ಹ್ಞೂ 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 ಹ್ಞೂ.
ಇದು ಚೆನ್ನಾಗಿದೆ ಶೋಗೋಸ್ಕರ ಇದೆಲ್ಲ.
ಆದರೂ ನಿಮ್ಮ ಪೇಷನ್ಸ್ಗೆ ಮೆಚ್ಚಬೇಕು ನಿಜವಾಗ್ಲೂ, ತುಂಬ ಖುಷಿ ಆಯಿತು.
Thank you. ನೋಡಿ.